HealthX ಅವರ ಬ್ರ್ಯಾಂಡೆಡ್ ಇಂಗು ನೋಡಿ ಅಂತ ಯಾವ ರೀತಿ ಇದೆ ಅಂತ ಹೇಳಿ, ನ್ಯಾಚುರಲ್ ಆದ ಇಂಗು ನೋಡಿ. ನಮ್ಮ ರುಚಿಕರವಾದ ಸಿಹಿ ಕುಂಬಳಕಾಯಿ ಸಾಂಬಾರು ರೆಡಿ ಆಯಿತು ನೋಡಿ, ಒಳ್ಳೆ ಪರಿಮಳ ಬರ್ತಾ ಉಂಟು. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಉಂಟಲ್ಲ ಬ್ರಾಹ್ಮಣರ ಮನೆಯಲ್ಲಿ ಹೆಚ್ಚಾಗಿ ಮಾಡುವಂತಹ ಸಿಹಿ ಕುಂಬಳಕಾಯಿ ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸಿಕೊಡ್ತೇನೆ. ಫ್ರೆಶ್ ಸಿಹಿ ಕುಂಬಳಕಾಯಿ ಸಿಕ್ಕಿದೆ ನೋಡಿ. ಇಲ್ಲಿ ಸಾಂಬಾರು ಮಾಡಲಿಕ್ಕೆ ನಾನಿವತ್ತೊಂದು ಸ್ಪೆಷಲ್ ಆದ ಪ್ರಾಡಕ್ಟನ್ನು ಹಾಕ್ತಾ ಇದ್ದೇನೆ. ಅದು ಈ HealthX ಅವರ ಹಿಂಗು. ಈ HealthX ಅವರ ಬ್ರ್ಯಾಂಡ್ ನೋಡಿ ಅಂತ ಯಾವ ರೀತಿ ಇದೆ ಅಂತ ಹೇಳಿ, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಅವರು. ಈ ಡಬ್ಬದಲ್ಲೆಲ್ಲ ಹಾಕಿ ಅವರು ಸೇಲ್ ಮಾಡ್ತಾರೆ. ಈ ಹಿಂಗನ್ನು ಸ್ವಲ್ಪ ನಾವು ಸಾಂಬಾರಿಗೆ ಹಾಕಿದರೆ ಸಾಕು, ರುಚಿಕರ ಆಗಿರ್ತದೆ, ಹಾಗೆಯೇ ಪರಿಮಳ ಕೂಡ ಒಳ್ಳೆ ಬರ್ತದೆ. ನಾನು ಒಂದ್ಸಲ ಆಲ್ರೆಡಿ ಟ್ರೈ ಮಾಡಿದ್ದೇನೆ, ಇವತ್ತು ಕೂಡ ಟ್ರೈ ಮಾಡಿ ನಿಮ್ಮ ಎದುರಿಗೆ ತೋರಿಸಿಕೊಡ್ತೇನೆ. ಹಾಗಾದರೆ ಯಾರಾದರೂ ನಮ್ಮ Karavali Mirror channel ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು Asha Udupa Kateel, welcome back to Karavali Mirror. ನೋಡಿ, ಸಿಹಿ ಕುಂಬಳಕಾಯಿನ ಚೆನ್ನಾಗಿ ತೊಳೆ ತಗೊಂಡು ಬಂದಾಯಿತು. ತೊಳಿಲಿಕ್ಕೆ ಏನಿಲ್ಲ ಇದರಲ್ಲಿ, ಏನು ಅಷ್ಟು ಧೂಳಿರುವುದಿಲ್ಲ, ಆದರೂ ಕೂಡ ಒಂದು ಸಲ ತೊಳೆದು ನಾವು ಯೂಸ್ ಮಾಡಿದರೆ ಒಳ್ಳೆಯದು. ಇದನ್ನೇ ಕಟ್ ಮಾಡಿಕೊಳ್ತೇನೆ. ನೋಡಿ, ಇದನ್ನು ನೋಡುವಾಗಲೇ ಗೊತ್ತಾಗ್ತದೆ ತುಂಬಾ ಫ್ರೆಶ್ ಇದೆ ನೋಡಿ. ಈಗ ಇದನ್ನು ಕಟ್ ಮಾಡಿಕೊಂಡು ಅದರ ಬೀಜವನ್ನು ತೆಗೆದರೆ ಸಾಕು, ಸಿಪ್ಪೆ ಎಲ್ಲ ತೆಗಿಬೇಕಂತಿಲ್ಲ, ಬೀಜ ಎಲ್ಲ ಹೀಗೆ ತಗೋಬೇಕು. ನಮ್ಮ ತುಳುವಲ್ಲಿ ಇದಕ್ಕೆ ಉಂಟಲ್ಲ ಕೆಂಬಡ ಅಂತ ಹೇಳೋದುಂಟು, ಕೆಂಪು ಕುಂಬಳ ಅಂತ ಕೂಡ ಇದಕ್ಕೆ ಹೆಸರಿದೆ, ಸಿಹಿ ಕುಂಬಳಕಾಯಿ, ಕೆಂಪು ಕುಂಬಳ. ಇದನ್ನೀಗ ಸ್ವಲ್ಪ ಸಣ್ಣಗೆ ಮೀಡಿಯಂ ಹದದಲ್ಲಿ ಕಟ್ ಮಾಡಿಕೊಳ್ಬೇಕು, ತುಂಬ ದೊಡ್ಡ ದೊಡ್ಡದಾಗಿ ಹೋಳು ಬೇಡ ನಮಗೆ. ನೋಡಿ, ಈ ಹದದಲ್ಲಿ ಸಿಕ್ಕಿದರೆ ಸಾಕು. ಇದು ನಮ್ಮ ಬ್ರಾಹ್ಮಣರ ಫಂಕ್ಷನಲ್ಲಂತೂ ಹೆಚ್ಚಾಗಿ ನಾವು ಮಾಡ್ತೇವೆ ಈ ಸಿಹಿ ಕುಂಬಳಕಾಯಿ, ದೊಡ್ಡ ಹುಳಿ ಅದು ಇದ್ದೇ ಇರ್ತದೆ, ಸಿಹಿ ಸಿಹಿಯಾಗಿ ಚೆನ್ನಾಗಿರ್ತದೆ. ನಾವೀಗ ಸಾಂಬಾರಿಗೆ ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಮಸಾಲೆಗೆ ಬೇಕಾಗಿ ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸು ಇದೆ, ಅದನ್ನು ಫಸ್ಟಿಗೆ ಹುರಿದುಕೊಳ್ಳುವ. ಹುರಿಲಿಕ್ಕೆ ಬೇಕಾಗಿ ನಾನಿಲ್ಲಿ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕೊಳ್ತೇನೆ. ಐದು ಬ್ಯಾಡಗಿ ಮೆಣಸನ್ನು ಹಾಕೊಳ್ತಾ ಇದ್ದೇನೆ. ಖಾರಕ್ಕೂ ಆಗ್ತದೆ, ಹಾಗೆಯೇ ಕಲರ್ ಕೂಡ ಚೆನ್ನಾಗಿ ಬರ್ತದೆ. ಇದು ಸ್ವಲ್ಪ ಉಬ್ಬಿ ಬರೋ ತನಕ ನಾವು ಹುರಿದುಕೊಳ್ಳುವ. ನಾನಿಲ್ಲಿ ತೆಂಗಿನ ಎಣ್ಣೆನ ಹಾಕೊಂಡು ಮಾಡ್ತಾ ಇರುವಂಥದ್ದು. ತೆಂಗಿನ ಎಣ್ಣೆ ಹಾಕಿದರೆ ಒಳ್ಳೆ ಪರಿಮಳ ಬರ್ತದೆ. ನೋಡಿ, ಈ ಥರ ಗರಗರ ಸೌಂಡ್ ಬರಬೇಕು ನಾವು ಇದು ಒಂದಕ್ಕೊಂದು ಟಚ್ ಆದಾಗ. ನೋಡಿ ನೋಡಿ ಮೆಣಸಾಯಿತು. ಇದನ್ನು ಈಗ ಒಂದು ತಟ್ಟೆಗೆ ಹಾಕೊಳ್ಳುವ. ಇನ್ನು ನಾವು ಅದೇ ಬಾಣಲೆಗೆ ಒಂದು ಮುಕ್ಕಾಲು ಚಮಚದಷ್ಟು ಉದ್ದಿನ ಬೇಳೆಯನ್ನು ಕೂಡ ಹಾಕೊಳ್ತೇನೆ. ಹಾಗೆಯೇ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ ನಾವಿದಕ್ಕೆ ಒಂದು ಒಂದು ಚಮಚದಷ್ಟು ಜೀರಿಗೆಯನ್ನು ಕೂಡ ಹಾಕೊಳ್ಳುವ. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಮೆಂತೆ. ಮೆಂತೆ ತುಂಬ ಹಾಕಬಾರ್ದು, ಹಾಕದೆ ಕೂಡ ಇರಬಾರ್ದು. ಸ್ವಲ್ಪ ಹಾಕೋದ್ರಿಂದ ನಮ್ಮ ಸಾಂಬಾರು ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಹಾಗೆಯೇ ತುಂಬ ಹಾಕಿದರೆ ಕಹಿ ಬರ್ತದೆ. ಟೇಸ್ಟಿಗೋಸ್ಕರ ನಾವು ಮೆಂತೆಯನ್ನು ಹಾಕುವಂಥದ್ದು. ಇವಾಗ ನಾನು ಇದಕ್ಕೆ HealthX ಅವರದ್ದು ಇಂಗನ್ನು ಹಾಕೊಳ್ತೇನೆ.
ಗಟ್ಟಿ ಹಿಂಗನ್ನು ಹಾಕೊಳ್ತಾ ಇರುವಂಥದ್ದು. ಹತ್ತು ಗ್ರಾಮ್ ಹಿಂಗನ್ನು ತಗೊಂಡಿದ್ದೇನೆ. ಇದನ್ನು ಒಂದು ಚಿವುಟಿ ಆಗುವಷ್ಟು ಹಾಕೊಳ್ಳುವ, ತುಂಬ ಸ್ಟ್ರಾಂಗ್ ಇರ್ತದೆ. ಇಷ್ಟು ಹಾಕಿದರೆ ಸಾಕು. ಇದನ್ನು ಸ್ವಲ್ಪ ಕೆಂಪಾಗಲಿ. ಈ ಉದ್ದಿನ ಬೇಳೆ ಮತ್ತು ಮೆಂತೆ ಸ್ವಲ್ಪ ಕೆಂಪಾಗೋ ತನಕ ನಾವು ಹುರಿಬೇಕು. ಈ ಹೆಲ್ತ್ ಎಕ್ಸ್ ಅವರ ಹಿಂಗೆ ಹಾಕೋದ್ರಿಂದ ನಮ್ಮ ಸಾಂಬಾರು ತುಂಬ ಪರಿಮಳ ಬರ್ತದೆ, ಹಾಗೆ ರುಚಿಕರ ಆಗಿರ್ತದೆ. ಇದಕ್ಕೊಂದು ಎರಡು ಎಸಳು ಬೇಸಪ್ಪನ ಕೂಡ ಹಾಕೊಳ್ತೇನೆ. ಕರಿಬೇವು ಅಥವಾ ಬೇಸಪ್ಪ ಅಂತ ಹೇಳೋದುಂಟು ನಮ್ಮ ಕಡೆ ಎಲ್ಲ. ಇನ್ನು ನಾವು ಮಿಕ್ಸಿಯಲ್ಲಿ ಉಂಟಲ್ಲ ಮಸಾಲೆಯನ್ನು ಹಾಕಿ ಕಡಿಬೇಕು. ಒಂದು ಕಡಿ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ, ಅದನ್ನು ಇವಾಗ ಹಾಕೊಳ್ತಾ ಇದ್ದೇನೆ. ಹುರಿದ ಮಸಾಲೆಯನ್ನು ಇವಾಗಲೇ ಹಾಕೊಳ್ತಾ ಇದ್ದೇನೆ. ಬ್ಯಾಡಗಿ ಮೆಣಸನ್ನು ಇವಾಗಲೇ ಹಾಕೊಳ್ಬೇಕು. ಎಷ್ಟು ಬೇಕಷ್ಟು ನೀರನ್ನು ಸೇರಿಸಿಕೊಂಡ್ರೆ ಆಯಿತು, ತುಂಬ ನೀರಾಗೋದು ಬೇಡ ನಮ್ಮ ಮಸಾಲೆ. ನಾನಿಲ್ಲೊಂದು ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕೊಂಡಿದ್ದೇನೆ. ಇನ್ನು ನಾವು ಸಿಹಿ ಕುಂಬಳಕಾಯನ್ನು ಬೇಯಿಸಿಕೊಳ್ಳುವ. ಬೇಯಿಸಲಿಕ್ಕೆ ಬೇಕಾಗಿ ನಾನಿಲ್ಲಿ ಕಾಲು ಪಾತ್ರದಷ್ಟು ನೀರಿಟ್ಟಿದ್ದೇನೆ. ಅದೀಗ ಚೆನ್ನಾಗಿ ಬಿಸಿ ಆಗ್ತಾ ಉಂಟು. ಇನ್ನು ಇದಕ್ಕೆ ನಾವು ಕಟ್ ಮಾಡಿಕೊಂಡಂತಹ ಸಿಹಿ ಕುಂಬಳಕಾಯನ್ನು ಹಾಕೊಳ್ಳುವ. ಇದು ಬೇಯಲಿಕ್ಕೆ ತುಂಬ ಟೈಮ್ ಬೇಕಾಗಿಲ್ಲ, ಒಂದು ಕಾಲು ಗಂಟೆ ಬೇಯಿಸಿದರೆ ಸಾಕು, ಬೇಗ ಬೇಯ್ತದೆ. ಬೇಯಲಿಕ್ಕೆ ಬೇಕಾಗಿ ನಾನಿಲ್ಲಿ ಸ್ವಲ್ಪ ನೀರು ಹಾಕೊಂಡಿದ್ದೇನೆ. ನಂತರ ನಾವು ನೋಡಿಕೊಂಡು ಸೇರಿಸ್ಕೋಬೋದು ನೀರನ್ನು. ಇನ್ನು ನಾನು ಇದಕ್ಕೆ ಎರಡು ತುಂಡು ಬೆಲ್ಲವನ್ನು ಹಾಕೊಳ್ತೇನೆ. ಇದು ಗಾತ್ರ ಉಂಟಲ್ಲ, ಸೇಮ್ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಇರ್ಬೋದು. ಅರ್ಧ ಚಮಚದಷ್ಟು ಅರಶಿನ ಕೂಡ ಇವಾಗಲೇ ಸೇರಿಸ್ಕೊಳ್ತೇನೆ. ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿಯನ್ನು ನಾನಿಲ್ಲಿ ಕಿವುಚಿಟ್ಕೊಂಡಿದ್ದೇನೆ, ಆ ನೀರನ್ನು ಇವಾಗಲೇ ಹಾಕೊಳ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಮುಕ್ಕಾಲು ಸ್ಪೂನಷ್ಟು ಎಣ್ಣೆಯನ್ನು ಕೂಡ ಹಾಕೊಳ್ತೇನೆ. ತೆಂಗಿನ ಎಣ್ಣೆ ಹಾಕೊಳ್ತಾ ಇರುವಂಥದ್ದು. ಇವತ್ತು ನಾವು ಪರಿಮಳಕ್ಕೆ ಬೇಕಾಗಿಯೇ ಸ್ಪೆಷಲ್ ಆದ ಇಂಗ್ರೀಡಿಯೆಂಟ್, ಅದು ಕೂಡ ಹೆಲ್ತ್ ಎಕ್ಸ್ ಅವರ ಇಂಗನ್ನು ಹಾಕೊಂಡಿದ್ದೇವೆ. ಅದು ಆ ಇಂಗ ಹಾಕಿದ್ರಂತೂ ನಮ್ಮ ಸಾಂಬಾರು ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಾವು ಕಾಲು ಗಂಟೆ ಆದರೂ ಬೇಯಲಿಕ್ಕೆ ಬಿಡಬೇಕು, ಇದು ಬೇಗ ಬೇಯ್ತದೆ. ಆಗ ಬೆಂದಾಗ ಇದರಲ್ಲಿ ನಾವು ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿದ್ದೇವೆ ನೋಡಿ, ಅದೆಲ್ಲ ಚೆನ್ನಾಗಿ ಹೇಳ್ಕೊಳ್ತದೆ. ಈ ಸಿಹಿ ಕುಂಬಳಕಾಯಿ ಸಾಂಬಾರು ಉಂಟಲ್ಲ, ಬ್ರಾಹ್ಮಣರ ಮನೆಯಲ್ಲಂತೂ ಹೆಚ್ಚಾಗಿ ಮಾಡ್ತಾ ಇರ್ತೇವೆ ನಾವು. ಅದು ಕೂಡ ಫಂಕ್ಷನಲ್ಲಿ ನಮ್ಮ ಸಾರೆಲ್ಲ ಬಡಿಸಿ ಆದ ನಂತರ ಈ ಸಾಂಬಾರನ್ನು ಬಡಿಸ್ಕೊಂಡು ಹೋಗ್ತೇವೆ. ತುಂಬ ಚೆನ್ನಾಗಿರ್ತದೆ, ಸಿಹಿ ಸಿಹಿಯಾಗಿ ತುಂಬ ಚೆನ್ನಾಗಿರ್ತದೆ. ಹೆಚ್ಚಿನವರು ಇಷ್ಟಪಡ್ತಾರೆ ಇದನ್ನು. ಈ ರೆಸಿಪಿ ಮಾಡಲಿಕ್ಕೆ ತುಂಬಾ ಸಿಂಪಲ್, ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇಂಗ್ರೀಡಿಯೆಂಟ್ ಹಾಕ್ಲಿಕ್ಕೆ ಇರುವಂಥದ್ದು. ನೀವು ಕೂಡ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ, ಹೇಗೆ ಬರ್ತದೆ ಅಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಅದರಲ್ಲುಂಟಲ್ಲ, ಇವತ್ತು ನಾವು ನಮ್ಮ ಸಾಂಬಾರಿಗೆ ಹಾಕಿರುವಂಥದ್ದು ಹೆಲ್ತ್ ಎಕ್ಸ್ ಅವರ ಇಂಗು. ತುಂಬ ಚೆನ್ನಾಗಿ ಘಮ ಘಮ ಪರಿಮಳ ಕೊಡುವಂತಹ ಸಾಂಬಾರು ನಮಗೆ ರೆಡಿ ಆಗ್ತದೆ. ಹೆಲ್ತ್ ಎಕ್ಸ್ ಬ್ರ್ಯಾಂಡ್ನವರದ್ದು ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ಕ್ವಾಂಟಿಟಿಯ ಇಂಗು ಸಿಗ್ತದೆ. ಅದು ಈ ಸ್ಮೂತ್ ಇಂಗ್ ಆಗಿರ್ಬೋದು, ಅಥವಾ ಗಟ್ಟಿ ಇಂಗು, ಅಥವಾ ಪೌಡರ್ ಇಂಗು, ಈ ಥರ ಬೇರೆ ಬೇರೆ ವೆರೈಟಿ ಅದು ಸಿಗ್ತದೆ. ನೋಡಿ ಈ ಇಂಗು ನೋಡಿ, ಹತ್ತು ಗ್ರಾಮಿನ ಇಂಗು, ಸ್ಮೂತ್ ಇಂಗು ನೋಡಿ. ನಿಮಗೆ ಅಂಗಡಿಯಲ್ಲೆಲ್ಲ ಸಿಗ್ತದೆ, ಸ್ವಲ್ಪ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಸಿಗ್ತದೆ. ಇದು ಮಾತ್ರ ಪ್ಯೂರ್ ಇಂಗು, ಒಳ್ಳೆ ಪರಿಮಳ ಬರ್ತಾ ಉಂಟು. ಅದಾದ್ರು ಒಳ್ಳೆ ಕ್ವಾಲಿಟಿ ಕೂಡ ಮೇಂಟೈನ್ ಮಾಡ್ತಾರೆ ನೋಡಿ. ಈ ಥರ ಒಂದು ಡಬ್ಬದಲ್ಲೆಲ್ಲ ಹಾಕಿ ಕೊಡ್ತಾರೆ ನಮಗೆ. ಅದೇ ನೋಡಿ, ಇದು ಪೌಡರ್ ಇಂಗು. ಈ ಪೌಡರ್ ಇಂಗು ಸ್ವಲ್ಪ ಸ್ಟ್ರಾಂಗ್ ಇರ್ತದೆ ನೋಡಿ. ಇದು ಫಿಫ್ಟಿ ಗ್ರಾಮಿನ ಪೌಡರ್ ಇಂಗು ಈ ಥರ ನಮಗೆ ಸಿಗ್ತದೆ. ಇದು ನೋಡಿ ಹೋಟೆಲಿಗಂತಲೇ ಸ್ಪೆಷಲ್ ಆಗಿ ಮಾಡಿರುವಂಥ ಇಂಗು, ಫಿಫ್ಟಿ ಗ್ರಾಮಿನ ಇಂಗು. ಇದು ಸ್ವಲ್ಪ ಸ್ಟ್ರಾಂಗ್ ಇರ್ತದೆ ನೋಡಿ. ಗಟ್ಟಿ ಇಂಗು ನೋಡಿ, ಸ್ವಲ್ಪ ಗಟ್ಟಿ ಗಟ್ಟಿನೇ ಇದೆ, ಮುಟ್ಟುವಾಗ ಸ್ವಲ್ಪ ರಫ್ ಇದೆ ನೋಡಿ. ನೋಡಿ ಹೆಲ್ತ್ ಎಕ್ಸ್ ಅವರದ್ದು ಎಲ್ಲ ಕ್ವಾಂಟಿಟಿ ಎಲ್ಲ ವೆರೈಟಿಯದ್ದು ಸಿಗ್ತದೆ. ಹತ್ತು ಗ್ರಾಮ್ನ ಇಂಗು ಇಷ್ಟು ಚಿಕ್ಕ ಡಬ್ಬದಲ್ಲಿ, ಹಾಗೆ ಇಪ್ಪತ್ತೈದು ಗ್ರಾಮ್, ಹಾಗೆ ಐವತ್ತು ಗ್ರಾಮ್. ಹೋಟೆಲಿಗೆ ಬೇಕಾದವರಿಗೆ ಹೋಟೆಲಿಗೆ ಕೂಡ ಎಷ್ಟು ಕ್ವಾಂಟಿಟಿ ಬೇಕಾದರೂ ಇವರು ಕೊಡ್ತಾರೆ.
ನಮ್ಮ ಈ ವಿಡಿಯೋವನ್ನು ಈ ಅಡುಗೆ ಮಾಡುವವರಾಗಿರ್ಬೋದು, ಕ್ಯಾಟ್ರಿಂಗ್ ಅವರು, ಹೋಟೆಲ್ನವರು ಅಥವಾ ಹೌಸ್ ವೈಫ್ಸ್, ಹೀಗೆ ಎಲ್ಲರೂ ನೋಡ್ತಾ ಇರ್ಬೋದು. ಹಾಗೆ ನೋಡಿದವರು ಈ ಹೆಲ್ತೆಕ್ಸ್ ಅವರ ಬ್ರ್ಯಾಂಡಿಂಗನ್ನು ಒಂದ್ಸಲ ಯೂಸ್ ಮಾಡಿ. ಯಾಕಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ ಇಂಗು. ಈ ಎಲ್ಲ ಕಡೆಯಲ್ಲಿ, ಉಡುಪಿ ಮಂಗಳೂರಲ್ಲಂತೂ ಎಲ್ಲ ಕಡೆಯಲ್ಲಿ ಸಿಗ್ತದೆ. ಇವರ ಲೈನ್ ಸೇಲೆಲ್ಲ ಇದೆ. ಹಾಗೆ ಇವರು ಮ್ಯಾನುಫ್ಯಾಕ್ಚರರ್ ಹೌದು, ಹಾಗೆಯೇ ಡೀಲರ್ ಕೂಡ ಹೌದು. ಇವರ ಬಳಿ ಬೇಕಾದರೆ ಯಾರಿಗಾದರೂ ಬಲ್ಕಲ್ಲಿ ಬೇಕಾದರೆ ಕೂಡ ಇವರು ಆರ್ಡರ್ ಕೊಟ್ಟರೆ ಇವರು ಅದನ್ನು ಡೆಲಿವರಿ ಮಾಡ್ತಾರೆ. ನೋಡಿ, ನಮ್ಮ ಸಿಹಿ ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ. ಇನ್ನಿದಕ್ಕೆ ನಾವು ಬೇಯಿಸಿಟ್ಟಂತಹ ಬೇಳೆಯನ್ನು ಹಾಕೊಳ್ಳುವ. ನೋಡಿ, ನಾನಿಲ್ಲೊಂದು ಅರ್ಧ ಲೋಟೆ ಈ ತೊಗರಿ ಬೇಳೆಯನ್ನು ಚೆನ್ನಾಗಿ ಬೇಯಿಸಿಟ್ಟಿದ್ದೇನೆ. ನೋಡಿ, ಇಷ್ಟಾಗಿದೆ. ಇದನ್ನು ಇವಾಗ ನಾನು ಹಾಕೊಳ್ತೇನೆ. ಇದು ನಿಮಗೆ ಆಪ್ಷನಲ್, ನೀವು ಖಾಲಿ ಮಸಾಲೆಯನ್ನು ಮಾತ್ರ ಹಾಕೋದಾದರೆ ಹಾಕೋಬೋದು. ಬೇಳೆ ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ. ಮತ್ತು ನಮ್ಮ ಸಾಂಬಾರು ಕೂಡ ಸ್ವಲ್ಪ ದಪ್ಪ ದಪ್ಪಗೆ ಬರ್ತದೆ. ನೋಡಿ, ಇವಾಗ ನಾನು ರುಬ್ಬಿದ ಮಸಾಲೆಯನ್ನು ಕೂಡ ಹಾಕೊಳ್ತೇನೆ. ಇಷ್ಟು ಸಣ್ಣಾಗಿ ರುಬ್ಬಿಕೊಂಡಿದ್ದೇನೆ. ತುಂಬ ನೀರು ಮಾಡಲಿಲ್ಲ ಮಸಾಲೆಯನ್ನು. ನಾವು ಬೇಕಾದರೆ ನೋಡಿಕೊಂಡು ನಂತರ ನೀರನ್ನು ಹಾಕೋಬೋದು. ಕಲರ್ ನೋಡಿ ಅಂತ ಹೇಗೆ ಬಂದಿದೆ ಅಂತ ಹೇಳಿ. ನಾವು ಮೆಣಸು ಜಾಸ್ತಿ ಹಾಕಿದೆ ತುಂಬ ಕೆಂಪುಗೆ ಕಲರ್ ಬರ್ತದೆ. ಆದರೂ ಕೂಡ ಒಳ್ಳೆ ಇಂಗಿದ್ದು ಪರಿಮಳ ಬರ್ತಾ ಉಂಟು. ಘಮ ಘಮ ಪರಿಮಳ ಬೀರುವಂತಹ ಒಳ್ಳೆ ಸಾಂಬಾರು ರೆಡಿ ಆಗ್ತದೆ. ಇನ್ನಿದಕ್ಕೆ ನಾವು ಒಗ್ಗರಣೆ ಒಂದು ಹಾಕಿದರೆ ಸಾಕು. ಇದೊಂದು ಒಂದು ಕುದಿ ಆದರೂ ಬರಲಿ. ಇನ್ನು ಫೈನಲ್ ಆಗಿ ನಾವು ಒಂದು ಒಗ್ಗರಣೆ ಕೊಟ್ಟರೆ ಅಲ್ಲಿಗೆ ನಮ್ಮ ಸಾಂಬಾರು ರೆಡಿ ಆಗ್ತದೆ. ಒಗ್ಗರಣೆಗೆ ಬೇಕಾಗಿ ನಾನಿಲ್ಲಿ ಒಂದು ಚಮಚದಷ್ಟು ಎಣ್ಣೆಯನ್ನು ಇಟ್ಟಿದ್ದೇನೆ. ಒಂದು ಮುಕ್ಕಾಲು ಚಮಚದಷ್ಟು ಸಾಸಿವೆಯನ್ನು ಕೂಡ ಹಾಕೊಳ್ತೇನೆ. ಹಾಗೆಯೇ ಒಂದು ಬ್ಯಾಡಗಿ ಮೆಣಸನ್ನು ಹೀಗೆ ಕಟ್ ಮಾಡಿ ಹಾಕೊಳ್ತೇನೆ. ಸಿಂಪಲ್ ಆದ ಒಗ್ಗರಣೆ, ಸಾಸಿವೆ ಮೆಣಸು ಹಾಗೆಯೇ ಕರಿಬೇವು ಅಷ್ಟೇ. ಅಲ್ಲಿಗೆ ನಮ್ಮ ಒಗ್ಗರಣೆ ರೆಡಿ ಆಯಿತು. ರುಚಿಕರವಾದ ಸಿಹಿ ಕುಂಬಳಕಾಯಿ ಸಾಂಬಾರು ರೆಡಿಯಾಗಿದೆ. ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಸಿಹಿ ಕುಂಬಳಕಾಯಿ ಸಾಂಬಾರು ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ಘಮ ಘಮ ಪರಿಮಳ ಬರ್ತಾ ಇದೆ. ನಮ್ಮ ಹೆಲ್ತ್ ಎಕ್ಸ್ ಅವರ ಇಂಗನ್ನು ಉಪಯೋಗಿಸಿಕೊಂಡು ಮಾಡಿರುವಂತಹ ಒಳ್ಳೆ ಸಾಂಬಾರು, ಹೆಲ್ದಿ ಸಾಂಬಾರು. ನೀವು ಕೂಡ ಈ ರೆಸಿಪಿ ಇಷ್ಟ ಆದರೆ ಮನೇಲಿ ತಪ್ಪದೆ ಟ್ರೈ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆಲ್ಲ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾರಾದರೂ ನಮ್ಮ ಕರಾವಳಿ ಮಿರರ್ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡ್ತಾ ಇರಿ. ಈ ಇವತ್ತು ನಾವು ಉಪಯೋಗಿಸಿದಂಥ ಹೆಲ್ತೆಕ್ಸ್ ಇಂಗಿನ ಹೆಚ್ಚಿನ ವಿವರಣೆ ಬೇಕಾದರೆ ಆ ಕಾಂಟ್ಯಾಕ್ಟ್ ನಂಬರ್ ನಾವು ವಿಡಿಯೋದ ಮಧ್ಯದಲ್ಲಿ ಹಾಕ್ತಾ ಇರ್ತೇವೆ, ಅದನ್ನು ಒಂದ್ಸಲ ತಪ್ಪದೆ ಚೆಕ್ ಮಾಡಿಕೊಳ್ಳಿ. ಹಾಗೆಯೇ ಯಾರಿಗಾದರೂ ಬೇಕಾದರೆ ಆರ್ಡರ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹೀಗೆ ನಾವು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದೆ ಸಿಗ್ತಾ ಇರ್ತೇವೆ. Thank you.